ನಮ್ಮ ಮನೆ ದೇವರಾದಂಥ ತಾಯಿ ಚೌಡೇಶ್ವರಿ ಹೆಸರಲ್ಲಿ ನನ್ನ ಮಾತುಗಳನ್ನ ಪ್ರಾರಂಭ ಮಾಡೋಕ್ಕೆ ಇಷ್ಟಪಡ್ತೀನಿ. ಬಂದಿರತಕ್ಕಂಥ ಎಲ್ಲ ನನ್ನ ಫ್ರೆಂಡ್ಸು, ಮೇನ್ ನಮ್ಮ ಟೀಮು, ಮತ್ತು main utmost important media partners ನೀವು. ನೀವು ಇಲ್ಲದೇ ಇದ್ದರೆ ಏನೂ ಇಲ್ಲ, ಎಲ್ರಿಗೂ ಗೊತ್ತಿರೋದು. ಸೊ ನೀವು ಬಂದಿರೋದು ನಾವು ತುಂಬ ಇಷ್ಟ ಆಯಿತು. ಸೊ ನನಗೆ ಮೆಜೆಸ್ಟಿಕ್ ಟು ಮಾಡ್ತಾ ಇದ್ದಾಗಲೇ ಈ ಥರದ್ದೊಂದು ಸಿನಿಮಾ ಬಂದಿದ್ದು, ನಮ್ಮ ಗುರುಗಳಾದಂಥ shivaraj ಸರ್ ಸಿಕ್ಕಿರೋದು ನಮಗೆ ತುಂಬ ಸಂತೋಷ ಇದೆ. ಮತ್ತು ಅದೃಷ್ಟನೂ ಅನ್ಕೋತೀನಿ. ಒಬ್ಬ ಹೊಸ ಪ್ರತಿಭೆ ಬಂದು ಮಾಡ್ತಾ ಇರುವಾಗ ಇನ್ನೊಂದು ಒಂದು ಸಿನಿಮಾ ಮುಗ್ಸೋಕೆ ಮುಂಚೆನೇ ಇನ್ನೊಂದು ಸಿನಿಮಾ ಸಿಕ್ಕಿರೋದು ಎಲ್ರಿಗೂ ಅವಕಾಶ ಸಿಗಲ್ಲ. ಏನೋ ದೇವ್ರು ನಮ್ಮ ಮೇಲೆ ಸ್ವಲ್ಪ ದಯೆ ಮಾಡಿ ನಮ್ಗೆ ಈ ಥರ ಒಂದು ಅವಕಾಶ ಕೊಟ್ಟಿದ್ದಾನೆ, ಅದಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಮತ್ತು ಈ ಸಿನಿಮಾ ಬಗ್ಗೆ ಮಾತಾಡಬೇಕಂದ್ರೆ it's a very interesting so story line sir. Like ಎಲ್ಲರೂ ಲವ್ ಮಾಡ್ತಾರೆ, ಇಲ್ಲಿರೋರು ಎಲ್ಲರೂ ಲವ್ ಮಾಡಿರ್ತಾರೆ. ಅಫ್ಕೋರ್ಸ್ ಇಲ್ಲಿರೋರು ಎಲ್ಲರೂ ಲವ್ ಮಾಡಿರ್ತಾರೆ, ಎಲ್ರದ್ದು ಒಂದೊಂದು ಕತೆ ಸಪ್ರೇಟಾಗಿ ಇದ್ದೇ ಇರುತ್ತೆ. ಓಕೆ ಓಕೆನಾ? ಎಲ್ರದ್ದು ಒಂದೊಂದು ಲವ್ ಸ್ಟೋರಿ ಸಪ್ರೇಟಾಗಿ ಇದ್ದೇ ಇರುತ್ತೆ. ಆದರೆ ಈ ರೀತಿನೂ ಒಂದು ಲವ್ ಸ್ಟೋರಿ ಇರ್ಬೋದಾ? ಲೈಕ್ ನಾನು ಚಾಲೆಂಜ್ ಮಾಡ್ತೀನಿ, ನಿಮ್ಮ ಎಲ್ಲರ ಲವ್ ಸ್ಟೋರಿಗಿಂತ ನಮ್ಮ ಲವ್ ಸ್ಟೋರಿ ತುಂಬ ವಿಭಿನ್ನವಾಗಿರುತ್ತೆ. ಈ ರೀತಿನೂ ಒಂದು ಸ್ಟೋರಿ ಇರುತ್ತಾ ಅನ್ನೋದು ನೋಡಿದ್ರೇ ನಿಮಗೆ ಗೊತ್ತಾಗೋದು. ಯಾಕಂದರೆ even when I heard first time I felt the same thing. ಓ, ಹಿಂಗೂ ಹಿಂಗೂ ಲವ್ ಮಾಡ್ತಾರ ಜನ, ಅಂದರೆ ಈ ಥರನೂ ಇರುತ್ತಾ?
ಬೇಡಾಗಲ್ಲ, ಗುಡ್ ಆಗಿರ್ತೀವಿ.
ಅಂದರೆ ಇಷ್ಟು ಆರ್ಥೋಡಾಕ್ಸ್ ಕಂಟ್ರಿ ನಮ್ಮದು ಹಿಂಗೆ ಇದೆ, ಮತ್ತು at the same time we are so modernise. So ಅಂದ್ರೂ ಅದೆಲ್ಲದಕ್ಕೂ ಮೀರಿ ಈ ಥರದೊಂದು ಕಲ್ಪನೆ ಬಂದಿರೋದು ನಮ್ಮ shivaraj ಸರ್ ಅವ್ರದ್ದು. ಮೇನ್ ಅವರು ಅವ್ರ ಸ್ಟೋರಿ ಲೈನ್ಗೆ ನಾನು ಫ್ಯಾನ್ ಸರ್. ಮತ್ತು ಮೇನ್ ನನಗೆ ಈ ಮೂವಿಲಿ ಅವ್ರು ತುಂಬ ಸಪೋರ್ಟ್ ಮಾಡಿದ್ದಾರೆ. I mean every move, everything counts. So he has done workshop and he's teaching me everything. ಎಲ್ಲನೂ ಹೇಳ್ಕೊಟ್ಟು ಹಿಂಗೆ ಬರಬೇಕು, ಹಿಂಗೆ ಮಾಡಬೇಕು. ಆಮೇಲೆ ಅದ್ರಲ್ಲಿ ನನ್ನ ಮ್ಯಾನರಿಸಮ್ಸ್ ಏನಿದೆಯೋ ಅದನ್ನು ಇನ್ಕ್ಲೂಡ್ ಮಾಡಿಕೊಂಡು ಎಲ್ಲದಕ್ಕೂ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. Thank you, thank you so much sir. ಮತ್ತು ನಮ್ಮ ನಿರ್ಮಾಪಕರಾದ ಸಂತೋಷ್ ಕುಮಾರ್ ಸರ್ ಅವ್ರಿಗೂ ನಾನು thank you ಹೇಳ್ತೀನಿ. ಹೊಸ ಪ್ರತಿಭೆಗಳು ನಮ್ಮನ್ನು ಗುರುತಿಸಿ ನಮಗೊಂದು ಅವಕಾಶ ಕೊಟ್ಟು ಚಿತ್ರರಂಗನ ಈ ಥರ ಬೆಳೆಸ್ತಿರೋದಕ್ಕೆ ತುಂಬ thank you sir, ತುಂಬ thank you. And M B Hallikatti sir ಅವರು ನಮ್ಮ ಡೈರೆಕ್ಟರ್ ಸರ್ ಜೊತೆ ಇದ್ದು ಅವರು ನಮಗೆ ಗೈಡೆನ್ಸ್ ಮಾಡ್ತಿದ್ದಾರೆ sir. Thank you so much sir. And Michelle, thank you for sir, thank you for ಇವರು ಅಷ್ಟೇ ತುಂಬ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ. ಆಮೇಲೆ ಅಮಿತ್ ಸರ್ ಅವರು ಎಲ್ಲ ಬಂದು ನಮಗೆ ಇನ್ನೂ ಬಲ ಆ್ಯಡ್ ಮಾಡಿದ್ದಾರೆ. So that's what sir, thank you so much. Kannada ಕಲಾಭಿಮಾನಿಗಳು ಯಾವತ್ತೂ ನನ್ನ ಆಶೀರ್ವಾದ ಮಾಡಿ ಅಂತ ಕೇಳ್ಕೊ ಕೇಳ್ಕೊತೀನಿ.
ನಿಮ್ಮ ಪಾತ್ರ ಹೇಗಿರುತ್ತೆ?
ಸೊ ನಮ್ಮ ಪಾತ್ರ is a ಅದೇ ಈ ಕಾಲಕ್ಕೆ ತಕ್ಕಂಗೆ ಒಂದು ಹುಡುಗ ಹೆಂಗೆ ಇರ್ತಾನೆ. ಸೊ ಆಸ್ ಯು ಸಿ ಪೋಸ್ಟರ್ಸಲ್ಲಿ ನೋಡ್ದಂಗೆ we have a different country involved in this. So yeah, the story line goes, it's very different sir. ಅಲ್ಲಿ ಇಲ್ಲಿ ಒಂಥರ ಎಲ್ಲ ಥರ ಇದೆ. And there is one more shade also in this, so that he <laughs> ಅವರೇ ಹೇಳ್ತಾರೆ ಅವರೇ ಹೇಳ್ತಾರೆ.
ಹೇಳಿ, ಟೂ ಶೇಡ್ ಅಂತ ಹೇಳಿ.
ಸೊ ಆ ಪಾತ್ರ is a love boy, of course, love story. So that's the main thing. I can't reveal much. You told me not to reveal anything.